ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ಇವತ್ತೊಂದು ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಮುಖ್ಯಮಂತ್ರಿ ಯಾರು? BJP ಸರ್ಕಾರದಲ್ಲಿ ಇದೊಂದು ಎದ್ದಿರುವ ಒಂದು ಬಹಳ ಸಮಸ್ಯೆ. ಯಾವ ಶಾಸಕರು ಯಾವ ತಿರುವು ಪಡೆಯುತ್ತಾರೆ, ಯಾವ ಶಾಸಕರು ಎಲ್ಲೆಲ್ಲಿ ಗುಪ್ತವಾಗಿ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಗುಡುಗಿದ್ದು, ಇಲ್ಲಿ ಉಮೇಶ್ ಕತ್ತಿಯವರು ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ 8 ಬಾರಿ ಶಾಸಕನಾಗಿ 9ನೇ ಬಾರಿ ಸೋತು ಇನ್ನೀಗ ಅನೇಕ ಮಂತ್ರಿಗಳಾಗಿ ಎಷ್ಟೆಷ್ಟು ಉತ್ತಮ ಕಾರ್ಯಗಳನ್ನು ಮಾಡಿ, ಕಾರ್ಖಾನೆಗಳನ್ನು ನಡೆಸಿ, ಅನೇಕ ಉದ್ಯೋಗಗಳನ್ನು ಮಾಡಿ, ಬ್ಯಾಂಕ್ ಮತ್ತು ಸಹಕಾರಿ ರಂಗಗಳಲ್ಲಿ ತಮ್ಮ ಹಿಡಿತವನ್ನು ಸಾಧಿಸಿದಂಥ ಉಮೇಶ್ ಕತ್ತಿಯವರು ಮುಖ್ಯಮಂತ್ರಿಯಾದರೆ ಬೆಳಗಾವಿ ಜಿಲ್ಲೆಗೆ ಒಂದು ಸಂತೋಷದ ವಿಷಯ ವೀಕ್ಷಕರೇ. ಅದಕ್ಕಿಂತ ಮುಂಚಿತ ಇವರಿಗೆ ಎಷ್ಟು ಶಾಸಕರ ಬೆಂಬಲವಿದೆ, ಎಷ್ಟು ಶಾಸಕರ ಜೊತೆ ಇವರ ಅನ್ಯೋನ್ಯ ಸಂಬಂಧವಿದೆ, ಎಷ್ಟು ಶಾಸಕರು ಉಮೇಶ್ ಕತ್ತಿ ಪರವಾಗಿ ವಕಾಲತ್ತು ಹಾಕ್ತಾರೆ, ಅದು ಕಾದು ನೋಡಬೇಕಾಗತ್ತೆ ವೀಕ್ಷಕರೇ. ಯಾಕೆಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನ ಇಳಿಸಬೇಕು, ಮುಖ್ಯಮಂತ್ರಿ ಉಮೇಶ್ ಕತ್ತಿ ಆಗಬೇಕು. ಲಿಂಗಾಯತ ಪ್ರಬಲ ಲಾಬಿ ಒಂದು ಕಾರ್ಯ ಮಾಡ್ತಾ ಇದೆ. ಇದರಲ್ಲಿ ಮಠಾಧೀಶರು ಸಹಿತ ಉಮೇಶ್ ಕತ್ತಿ ಪರವಾಗಿ ವಕಾಲತ್ತು ವಹಿಸ್ತಾ ಇದ್ದಾರೆ. ಉಮೇಶ್ ಕತ್ತಿ ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದರೆ ಕರ್ನಾಟಕದಲ್ಲಿ ಒಂದು ಉತ್ತರ ಕರ್ನಾಟಕಕ್ಕೆ ಒಂದು ಲಾಭ ಆಗುತ್ತೆ. ಯಾಕಂದರೆ ವೀರೇಂದ್ರ ಪಾಟೀಲ್ ಧರಮ್ ಸಿಂಗ್ ನಂತರ ಬಿಟ್ಟರೆ ಇಲ್ಲಿ ಕರ್ನಾಟಕ ರಾಜ್ಯದಿಂದ ಹಳೆಯ ತಲೆಮಾರಿನವರು ನೋಡಿದರೆ BD ಜತ್ತಿಯವರು ಒಂದು ಸಾರಿ ಆಗಿದ್ದರು ವೀಕ್ಷಕರೇ. ಈಗ ಉಮೇಶ್ ಕತ್ತಿ ಆ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಉಮೇಶ್ ಕತ್ತಿಗೆ ಮುಖ್ಯಮಂತ್ರಿ ಸ್ಥಾನ ಲಭಿಸುತ್ತದೋ, ಎಷ್ಟು ಮಠಾಧೀಶರು ಇವರ ಪರವಾಗಿ ವಕಾಲತ್ತು ಹಾಕ್ತಾ ಇದ್ದಾರೆ, ಎಷ್ಟು ಜನರು ಇವರ ಪರವಾಗಿ ಉಮೇಶ್ ಕತ್ತಿ ಪರವಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಉಮೇಶ್ ಕತ್ತಿ ಒಂದು ವೈಶಿಷ್ಟ್ಯ ಹೇಳ್ತೀನಿ. ಉಮೇಶ್ ಕತ್ತಿ ಯಾವಾಗಲೂ ಹಣ ಮತ್ತು ಹಣ ದುರಾಸೆಗಾಗಿ ಆಸೆ ಪಟ್ಟವರಲ್ಲ. ಯಾವುದೇ ಕಮಿಷನ್ ವ್ಯವಹಾರಗಳಲ್ಲಿ ಅವರು ತಮ್ಮ ಕ್ಷೇತ್ರದಲ್ಲಿ ಯಾವುದೇ ಒಂದು ಅನೇಕ ಅನಾನುಕೂಲತೆಗಳನ್ನು ಮಾಡಿಲ್ಲ. ಯಾಕಂದರೆ ಅವರು ಯಾವಾಗಲೂ ನೇರ ನಿಷ್ಠುರ, ಅವರ ತಂದೆಯ ಮಾರ್ಗದರ್ಶನದಂತೆ ಒಂದು ನಡೆಯುವ ದಾರಿ ಇಟ್ಕೊಂಡು ಬಂದವರು. ಅನೇಕ ಸಂಘ ಸಂಸ್ಥೆಗಳು ಅವರ ಕೈಯಲ್ಲಿದ್ದು, ಅವರ ಸಹೋದರ ರಮೇಶ್ ಕತ್ತಿ DCC ಬ್ಯಾಂಕದಲ್ಲಿ ಪ್ರಬಲ ಹಿಡಿತ ಸಾಧಿಸಿ ಅನೇಕ ಗ್ರಾಮೀಣ ಪತ್ತಿನ ಸಂಘಗಳ ಸಹಕಾರಿ ನೇರ ಚುನಾವಣೆಗಳನ್ನು ಮಾಡಿ ಅಲ್ಲಿ ಎಲ್ಲವನ್ನ ಅವಿರೋಧ ಆಯ್ಕೆ ಮಾಡಿ ಎಲೆಕ್ಟ್ರಿಕ್ ಸಿಟಿ ಬೋರ್ಡ್ ಅಂತ ಒಂದು ಭಾರತ ದೇಶದಲ್ಲಿಯೇ ಒಂದು ಸಹಕಾರಿ ರಂಗದ ಒಂದು ವಿದ್ಯುತ್ ಕಾರ್ಖಾನೆ ಇದ್ದಾಗೆ ಹುಕ್ಕೇರಿದು, ಅದು ಸಹಿತ ಅದನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಒಂದು ಅನೇಕ ಸಾಧನೆಗಳನ್ನ ಮಾಡಿದಂಥ ಉಮೇಶ್ ಕತ್ತಿ ಮುಖ್ಯಮಂತ್ರಿ ಆಗಲಿಕ್ಕೆ ಸಂಪೂರ್ಣ ಅರ್ಹತೆ ಹೊಂದಿದೆ. ಉತ್ತರ ಕರ್ನಾಟಕದ ಅನೇಕ ಅವರ ಅಭಿಮಾನಿಗಳು, ಅವರ ಲಿಂಗಾಯತ ಸಮುದಾಯದ ಜನರು ಎಲ್ಲರ ಜೊತೆ ಅವರು ಬೆರೆತು ಇದ್ದು, ಹುಕ್ಕೇರಿ ಮತಕ್ಷೇತ್ರದಲ್ಲಿಯೂ ಸಹಿತ ಯಾವುದೇ ಜಾತಿ ಗಲಭೆಗಳ ಇಲ್ಲದೆ ಒಂದು ಸುಕ್ಷೇತ್ರ, ಒಳ್ಳೆಯ ಕ್ಷೇತ್ರವನ್ನು ಮಾಡಿದಂಥ ಕರ್ನಾಟಕ ರಾಜ್ಯದ ಒಂದು ಅದ್ಭುತ ರಾಜಕಾರಣಿ, ಹಿರಿಯ ರಾಜಕಾರಣಿ ಉಮೇಶ್ ಕತ್ತಿ ವೀಕ್ಷಕರೇ. ಉಮೇಶ್ ಕತ್ತಿಗೆ ಅನೇಕ ಶಾಸಕರು ಸಹಿತ ಬಾಹ್ಯವಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ಇದಕ್ಕೆ ಒಂದು ಕರ್ನಾಟಕ ರಾಜ್ಯದಲ್ಲಿ ಬಿಹಾರ್ ಚುನಾವಣೆ ಮತ್ತು RR Nagar Sira ಚುನಾವಣೆಯ ನಂತರ ಒಂದು ಹೊಸ ಬೆಳವಣಿಗೆ ಆಗಬಹುದು, ಹೊಸ ಪರ್ವ ಪ್ರಾರಂಭ ಆಗಬಹುದು. ಇದಕ್ಕೆ ಉಮೇಶ್ ಕತ್ತಿ ಅವರನ್ನು ನಾವು ಸಂಪರ್ಕಿಸಿದಾಗ ಅವರು ನಾನು ಮುಖ್ಯಮಂತ್ರಿ ಸ್ಥಾನದ ರೇಸದಲ್ಲಿದ್ದೇನೆ, ನಾನ್ಯಾಕೆ ಅರ್ಹನಿಲ್ಲ, 8 ಸಾರಿ ಶಾಸಕನಾಗಿದ್ದೀನಿ, ಅನೇಕ ಮಂತ್ರಿ ಸ್ಥಾನಗಳಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿದ್ದೀನಿ, ಸಹಕಾರಿ ರಂಗದಲ್ಲಿ ದುಡಿದಿದ್ದೀನಿ, ನಾನು ಮುಖ್ಯಮಂತ್ರಿಯಾಗಲು ಅರ್ಹನಿದ್ದೀನಿ ಅಂತ ನೇರವಾಗಿ ಖಂಡಿತವಾಗಿ ನಮ್ಮ ಮುಂದೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಅವರ ಅನೇಕ ಸಾವಿರಾರು ಅಭಿಮಾನಿಗಳು ಸಹಿತ ಉಮೇಶ್ ಕತ್ತಿ ಮುಖ್ಯಮಂತ್ರಿ ಆಗಬೇಕು, ಬೆಳಗಾವಿ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕವಾಗಿ ಪ್ರಬಲವಾಗಿ ಬೆಳೆಯಬೇಕಾದರೆ ಅಭಿವೃದ್ಧಿಯಲ್ಲಿ ಉತ್ತರ ಕರ್ನಾಟಕಕ್ಕೆ ಪ್ರಮುಖ ಸೂಕ್ತ ಅಭ್ಯರ್ಥಿ ಉಮೇಶ್ ಕತ್ತಿ ಅಂತ ಕೆಲ ಜನ ಅಭಿಪ್ರಾಯದ ಮುಖಾಂತರ ನಮಗೆ ತಿಳಿಸಿದಾಗ ಈ ಒಂದು ವಿಡಿಯೋವನ್ನು ನಾವು ಬಿತ್ತರಿಸ್ತಾ ಇದ್ದೇವೆ. ವೀಕ್ಷಕರೇ, ಈ ಸುದ್ದಿ ವಿಶೇಷ ಸುದ್ದಿ ಇದೆ. ಉಮೇಶ್ ಕತ್ತಿ ಪಾಲಿಗೆ ಒಂದು ಸಂತಸದ ಸುದ್ದಿ, ದೀಪಾವಳಿಯ ಕೊಡುಗೆ ಅಂತ ತಿಳ್ಕೋಬಹುದು. ಕರ್ನಾಟಕ ರಾಜ್ಯ ರಾಜಕಾರಣ ಯಾವ ತಿರುವು ಪಡೆಯುತ್ತೆ, ಯಾವ ದಿಸೆಯಲ್ಲಿ ಸಾಗುತ್ತೆ, ಇನ್ನು ಕಾದು ನೋಡಬೇಕು ಅಷ್ಟೇ. ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ಕೇಂದ್ರ ಮತ್ತು ರಾಜ್ಯದಲ್ಲಿ ಯಾವ ತಿರುವು, ಯಾವ ನಿರ್ಣಯಗಳನ್ನು ಪಡೆಯುತ್ತೆ. ಉಪಚುನಾವಣೆ ಅವರ ತಲೆ ಮೇಲಿದೆ. ಉಪಚುನಾವಣೆಯನ್ನು ಬೆಳಗಾವಿ ಲೋಕಸಭೆ ಅಭ್ಯರ್ಥಿಯನ್ನು ಆಯ್ಕೆ ಆದ ನಂತರ ಅದಕ್ಕಿಂತ ಮುಂಚಿತ ಇಲ್ಲಿ ಒಂದು ಕೆಲವು ಕ್ಷಣ ಕ್ಷಣದ ಬದಲಾವಣೆಗಳು ಆಗಲಿಕ್ಕೆ ಸಂಭವನೀಯ ಆಗಿ ಎಲ್ಲರೂ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅನೇಕ ರೀತಿಯ ಈ ಬ್ಯಾಟಿಂಗ್ದಲ್ಲಿ ಸಫಲ್ ಯಾರಾಗ್ತಾರೆ, ಸೆಂಚುರಿ ಯಾರು ಬಾರಿಸ್ತಾರೆ, ಉಮೇಶ್ ಕತ್ತಿ ಮುಖ್ಯಮಂತ್ರಿ ಆಗುವ ಭವಿಷ್ಯ ಇನ್ನು ಕಾದು ನೋಡಬೇಕು. ಇದೇ ಇವತ್ತಿನ ವಿಶೇಷ ಸುದ್ದಿ. ಉತ್ತರ ಕರ್ನಾಟಕದ ಪ್ರಮುಖ ರಾಜಕಾರಣಿ ಉಮೇಶ್ ಕತ್ತಿ ಮುಖ್ಯಮಂತ್ರಿ ಆಗುವ ಸಮೀಪದಲ್ಲಿದ್ದಾರೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು? ಇದನ್ನು ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.